ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಗಜಾನೋತ್ಸವದ ಒಂದು ಮನೆಯ ಪೂಜೆಯ ವ್ಲಾಗ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನೋಡ್ರಿ, ನಮ್ಮಲ್ಲಿ ನಿನ್ನೆ ನಡೆದಿದ್ದಿದ್ದು, ನಿನ್ನೆ ಎಲ್ಲ ತಯಾರಿ ಮಾಡ್ಕೊಂಡ್ವಿ. ಸಿಂಪಲ್ ಸಿಂಪಲ್ಲಾಗಿ ಗಜಾನನ ಒಂದು ಕೂಡಿಸಲು ಒಂದು ತಯಾರಿ ನಡೆಸಿದ್ವಿ. ಹೇಗಾಗಿದೆ ಅಂತ ಹೇಳಿ ನೋಡಿ, ಈಗೆಲ್ಲ ರೆಡಿ ಮಾಡಿದ್ವಿ ಎಲ್ಲ. ಈಗ ಇದೆಲ್ಲ ಮಾಡಿ ಇವತ್ತು ಬೆಳಗ್ಗೆ, ಅಂದರೆ ಇವತ್ತು ಬೆಳಗ್ಗೆ ಗಜಾನನ ಮೂರ್ತಿಯನ್ನು ತಂದ್ವಿ. ಮನೆ ಕಡೆನೇ ಈ ಸತಿ ಮನೆ ಕಡೆನೇ ಬರ್ಸಿದ್ವಿ. ನಾವೆಲ್ಲ ಹಳೆ ಹುಬ್ಳಿ ಹೋಗಿ ತರ್ತಿದ್ವಿ ಲಾಸ್ಟ್ ಟೈಮೆಲ್ಲ ನಮ್ಮ ದೋಸ್ತನ ಅಂಗಡೀಲಿ. ಈ ಸತಿ ಲೇಟ್ ಆಯಿತು ನಾನು ವರ್ಕಿಂದ ಬರೋದು ನಿನ್ನೆ. ಆನಂತರ ಎಲ್ಲ ತಯಾರಿಯೊಂದಿಗೆ ಪೂಜೆ ಪ್ರಾರಂಭ ಮಾಡಿದ್ವಿ.
ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಭಾದ್ರಪದ ಶುಕ್ಲದ ಚೌತಿಯಂದು ನೀ ಮನೆ ಮನೆಗಳು ದಯಮಾಡಿ ಹರಸು ಎಂದು, ನಿನ್ನ ಸನ್ನಿಧಾನದಿ ತಲೆಬಾಗಿ ಕೈಯ ಮುಗಿದು ಬೇಡುವ ಭಕ್ತರಿಗೆ ನೀನೆ ದಯಾ ಸಿಂಧು. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಪಾರ್ವತಿ ಪರಶಿವನ ಪ್ರೇಮ ಪುತ್ರನೇ, ಪಾಲಿಸುವ ಪರದೈವ ಬೇರೆ ಕಾಣೆ. ಆಪದ ಪಂಕದಲ್ಲಿ ಪದಮ ಎನ್ಸು ಎನ್ನ ಪಾದ ಸೇವೆಯೊಂದೇ ಜನ್ಮ ಸಾಧನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಈರೇಳು ಲೋಕದ ಅಣು ಅಣುವಿನ ಇಹ ಪರದ ಪಾವನಕ್ಕೆ ನೀನೆ ಕಾರಣ. ನಿನ್ನೊಲುಮೆ ನೋಟದ ಒಂದು ಹೊನ್ನ ಕಿರಣ ನೀಡಿದರೆ ಸಾಕಯ್ಯ ಜನ್ಮ ಪಾವನ. ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೆ. ಆನು ಯಾರೋ ಮಂಗಳಾರತಿ ಬೆಳಗಿರಿ, ನಂದನಿ ಯಾರೋ ಕಪೂರಾರತಿ ಬೆಳಗಿರಿ. ಸತ್ವಚಿತ್ತಾನಂದ ನಿತ್ಯ ಪರಿಪೂರ್ಣನಿಗೆ, ಸತ್ವಚಿತ್ತಾನಂದ ನಿತ್ಯ ಪರಿಪೂರ್ಣನಿಗೆ. ಮತ್ತೆ ಗಜಗಮನಿಯರು, ಮತ್ತೆ ಗಜಗಮನಿಯರು, ಪ್ರೀತಿಯಿಂದಲೇ ಬಂದು ಮಂಗಳಾರತಿ ಬೆಳಗಿರಿ. ನಂದನಿ ಯಾರೋ ಕಪೂರಾರತಿ ಬೆಳಗಿರಿ. ಹರ್ಷದುರ್ಗಗಳನ್ನು ಮಿಡಿಸುತ್ತಿರ್ಪ ಬೋಹ, ಹರ್ಷದುರ್ಗಗಳನ್ನು ಮಿಡಿಸುತ್ತಿರ್ಪ ಬೋಹ. ವೀರ ಸದ್ಗುರವೀರಿ, ವೀರ ಸಿದ್ಧರವೀರಿ, ಪ್ರೀತಿಯಿಂದಲೇ ಬಂದು ಮಂಗಳಾರತಿ ಬೆಳಗಿರಿ. ನಂದನಿಯಾರೋ ಕಪೂರಾರತಿ ಬೆಳಗಿರಿ. ಸಿಟಿಯೊಳಸೆವಂತ ಸಿದ್ಧ ಜಂಗಳಿ ತಾತಿ, ಸಿಟಿಯೊಳಸೆವಂತ ಸಿದ್ಧ ಜಂಗಳಿ ತಾತಿ. ವೀರಬಸವೇಶ್ವರಗ, ವೀರಬಸವೇಶ್ವರಗ, ಪ್ರೀತಿಯಿಂದಲೇ ಬಂದು ಮಂಗಳಾರತಿ ಬೆಳಗಿರಿ. ನಂದನಿಯಾರೋ ಕರ್ಪೂರಾರತಿ ಬೆಳಗಿರಿ.
ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಅನುದಿನ ಗುರುವಿನ ಅನುರಾಗ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮದ ಬೆಳಗಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟ ನಾನೇ ನಂಬುದು ಬೇಡರೆ ನರಕವೇ ಪ್ರಾಪ್ತಿ ಜ್ಞಾನಿಯೋಡೊಡನಾಡಿರಿ. ಹೀನ ವಿಷಯ ಜನ್ಮ ಹಿಂದುಳಿಸಿ ಲಿಂಗಕ್ಕ, ಹೀನ ವಿಷಯ ಜನ್ಮ ಹಿಂದುಳಿಸಿ ಲಿಂಗಕ್ಕ, ದೇವನೇ ಗತಿ ಎಂದು ಮನವಿಟ್ಟು ಬೆಳಗಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅಷ್ಟವರ್ಣದ ಸ್ಥೂಲವು ಮಾನವ ಜನ್ಮ ಹುಟ್ಟಿ ಬರುವುದು ದುರ್ಲಭವು. ಪಟಾನು ಶಿವ ಯಮಗೆ ಮಾಡಿದ ಫಲದಿಂದ, ಪಟಾನು ಶಿವ ಯಮಗೆ ಮಾಡಿದ ಫಲದಿಂದ, ಹುಟ್ಟಿದ ಮಗನ ಹೆಸರು ಶಿವನೆಂದು ಕರೆಯಿರಿ. ಜ್ಞಾನಪೂರ್ಣಂ ಜಾಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಮಂಗಳಂ ಮಾಧವ ಪೂಜಿತ ಹರಗಂಗಾ ತರಂಗ ಜಟಾತುಂಗ, ಮಂಗಳಂ ಮಾಧವ ಪೂಜಿತ ಬಾಲತನುಜ ವಿಲೋಲ ಶಿವ ನೀಲಕಂಠ ಹರ ಕಾಲಾಭವ, ಬಾಲವಿಹ ಶ್ರುತಿ ಮೂಲ ಭವ, ಮಂಗಳಂ ಮಾಧವ ಪೂಜಿತ ಹರಗಂಗಾ ತರಂಗ ಜಟಾತುಂಗ, ಮಂಗಳಂ ಮಾಧವ ಪೂಜಿತ ವೀರೇಶ ವೀಣ ಶತ ಮನ್ಮಥ ಮಹೇಂದ್ರ ಕುಮಾರ ಸನ್ನುತ, ಮೈಮಾಂಸು ಮೈಮಾಂಸು ಸುಶೋಭಿತ, ಮಂಗಳಂ ಮಾಧವ ಪೂಜಿತ ಹರಗಂಗಾ ತರಂಗ ಜಟಾತುಂಗ, ಮಂಗಳಂ ಮಾಧವ ಪೂಜಿತ ಶ್ರೀಕಂಠ ಸಂಗೀತ ಸರ್ವಾಂಬರ ಆಕಂಠ ವಿಷಧಾರಿ ವಿಶ್ವಂಬರ, ಏಕೋ ದೇವ ಶಿವ ಮಾಹೇಶ್ವರ, ಮಂಗಳಂ ಮಾಧವ ಪೂಜಿತ ಹರಗಂಗಾ ತರಂಗ ಜಟಾತುಂಗ, ಮಂಗಳಂ ಮಾಧವ ಪೂಜಿತ. ಮಾತಮ್ಮ ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆನಾರುತಿಯ, ಗುರುವರ ಬೆಳಗುವೆನಾರುತಿಯ, ಮೋಕ್ಷಾಪೇಕ್ಷೆಗೆ ತತ್ವಂ ಪದದೋಳ ತವ ಬೋಧಿಸಿದೆ, ಗುರುವರ ತವ ಬೋಧಿಸಿದೆ, ಮೋಕ್ಷಾವಾಹನ ಶಂಕರನ ಚಾರವ ಮಾಡಿಸಿದೆ, ಗುರುವರ ಚಾರವ ಮಾಡಿಸಿದೆ. ರಾಮಧಾಮ ಶ್ರೀರಾಮ ನಿನ್ನ ಶಂಕರ ನೀನಿರುವೆ, ಗುರುವರ ಶಂಕರ ನೀನಿರುವೆ, ಕಾಮ ಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೀರಿಸಿದೆ, ಗುರುವರ ಶಾಂತಿಯ ಬೀರಿಸಿದೆ. ಶರಣ ಭಜಕರ ದುರಿತ ವೃಂದವ ತ್ವರಿತದಿ ನಾಶಿಸಿದೆ, ಗುರುವರ ತ್ವರಿತದಿ ನಾಶಿಸಿದೆ. ವರಪೂರ್ಣತಾಪುರ ದೈವದಿಂದಲೇ ನಿರುತದಿ ವಾಸಿಸಿದೆ, ಗುರುವರ ನಿರುತದಿ ವಾಸಿಸಿದೆ. ಗುರುರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆನಾರುತಿಯ, ಗುರುವರ ಬೆಳಗುವೆನಾರುತಿಯ. ಹರ ಓಂ ಗಜಾನನಂ ಭೂತಗಣಾಧಿಸೇವಿತಂ ಕಪಿತ್ವಜಂಬುಫಲಹಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದಪಂಕಜಂ. ಓಂ ಚೈತನ್ಯಂ ಶಾಶ್ವತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದುಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜೈ ಮಂಗಲಂ ಜೈ ನಮಃ ಪಾರ್ವತಿ ಶಿವ ಮಹಾದೇವ. ಬೋಲೋ ಶ್ರೀ ಗಜಾನನ ಮಹಾರಾಜ್ ಕಿ, ಬೋಲೋ ಶ್ರೀ ವಿಘ್ನೇಶ್ವರ ಮಹಾರಾಜ್ ಕಿ, ಗಣಪತಿ ಬಾಪ್ಪ, ಗಣಪತಿ ಬಾಪ್ಪ, ಲಂಬೋದರ ಮಹಾರಾಜ್ ಕಿ.
ಏ, ಈಗ ಸುತ್ಬೇಕ ಈಗ ತಡಿ, ಎಲ್ಲ ಮುಗಿದು.
ಮಂಗಳಾರತಿ ಆದ ನಂತರ ನೋಡಿ ಹೀಗಿದೆ ನಮ್ಮ ಗಣಪತಿ ಪೂಜೆನೂ ಆಯಿತು, ಮಂಗಳಾರತಿ ಆಯಿತು. ಜೈ ಭೋಜ್ ಬೋಲೋ ಗಜಾನನ್ ಮಹಾರಾಜ್ ಕಿ ಜೈ, ವಿಘ್ನೇಶ್ವರ್ ಮಹಾರಾಜ್ ಕಿ ಜೈ, ಗಣಪತಿ ಬಾಪ್ಪ ಮೋರಯ, ಗಣಪತಿ ಬಾಪ್ಪ ಮೋರಯ, ಗಣಪತಿ ಬಾಪ್ಪ ಮೋರಯ. ಸ್ನೇಹಿತರೆ, ಎಲ್ಲರಿಗೂ ಗಜಾನನೋತ್ಸವದ ಶುಭಾಶಯಗಳು. ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.